ಸುಮಾರು 20-30 ವರ್ಷಗಳಿಂದ ವಾಸವಾಗಿರುವ ಜನರ ಮೇಲೆ ದರ್ಪವನ್ನು ತೋರಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳು. ಇಲ್ಲಿನ ಜನರಿಗೆ ಕುಡಿಯಲು ನೀರು ಇಲ್ಲ, ಕರೆಂಟ್ ಕಂಬಗಳ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳು ಕಲ್ಪಿಸದೆ ಸರ್ಕಾರಿ ಅಧಿಕಾರಿಗಳು ಪದೇ ಪದೇ ದೌರ್ಜನ್ಯವೆಸಗುತ್ತಿದ್ದಾರೆ. ಬಡ ಜನಗಳ ಬಳಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಬಡ ಜನರ ಗೋಳನ್ನು ಕೇಳುವವರು ಯಾರು? ಯಾವ ಅಧಿಕಾರಿಯೂ ಇಲ್ಲ. ಮಾತೆತ್ತಿದರೆ ಜೆಸಿಬಿಯನ್ನು ತಂದು ಮನೆಯನ್ನು ನೆಲಸಮ ಮಾಡುತ್ತೇವೆ, ಕೆಡವುತ್ತೇವೆ ಎಂದು ಭಯವನ್ನು ಹುಟ್ಟಿಸುತ್ತಿದ್ದಾರೆ. ಪ್ರತಿನಿತ್ಯ ಇಲ್ಲಿನ ಜನರು ಭಯದಿಂದ ವಾಸಿಸುತ್ತಿದ್ದಾರೆ. ಇಲ್ಲಿನ ಭೂಮಿಯನ್ನು ತನ್ನ ಕೈವಶ ಮಾಡಿಕೊಳ್ಳಲು ಜೆಪಿ ನಗರದ ನಿವಾಸಿ ಕೋದಂಡರಾಮ ಎಂಬ ವ್ಯಕ್ತಿ ತಹಶೀಲ್ದಾರ್ ಅವರ ಜೊತೆ ಕೈಜೋಡಿಸಿ ಈ ಅಕ್ರಮವೆಸಗಲು ಕಾರಣ ಎಂದು ಇಲ್ಲಿನ ನಿವಾಸಿಗಳು ಹೇಳುತ್ತಿದ್ದಾರೆ. ಇದನ್ನು ಸರ್ಕಾರವೇ ಪರಿಶೀಲಿಸಬೇಕು. ಸರ್ಕಾರಿ ಅಧಿಕಾರಿಗಳು ಈ ಜಾಗ ಕೆರೆ ಜಾಗ ಎಂದು ನೋಟಿಸು ಕೊಟ್ಟಿರುತ್ತಾರೆ. ಆದರೆ ಈ ಜಾಗ ಕೆರೆ ಜಾಗಕ್ಕೆ ಸೇರಿರುವುದಿಲ್ಲ. ಏಕೆಂದರೆ ಈ ಜಾಗಕ್ಕೆ ಸರ್ವೆ ನಂಬರ್ ಇರುತ್ತದೆ ಮತ್ತು ಇಲ್ಲಿನ ನಿವಾಸಿಗಳು ರಿಜಿಸ್ಟರ್ ಮಾಡಿಕೊಂಡಿರುತ್ತಾರೆ. ಸೂಕ್ತವಾದ ದಾಖಲೆಗಳು ಇರ್ತವೆ. ಆದರೂ ಕೂಡ ಇವರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೆಯುತ್ತಿದೆ. Vedamurthy, NKS TV4 news, Bengaluru.
ಜೈ ಭೀಮ್. ನನ್ನ ಹೆಸರು ರವಿಕುಮಾರ್ ಅಂದ್ಬಿಟ್ಟು ದಲಿತ ಸಂಘರ್ಷ ಸೇನೆ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರು ನಾನು. ಈ ರಾಜರಾಜೇಶ್ವರಿ ನಗರದಲ್ಲಿ ಸುಮಾರು ವರ್ಷದಿಂದ ಇಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇ ಒಂದು ಮನೆ ಹೊಡಿಬೇಕಂದ್ರೂ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವರು ಅವ್ರಿಗೆ ಒಂದ್ಸಲಿ, ಎರಡು ಸಲ, ಮೂರು ಸಲ, ಮೂರು ನೋಟಿಸ್ ಅವ್ರಿಗೆ ಕೊಡಬೇಕು. ಅವರು ಬಂದು ಏಕಾಏಕಿ ಹೊಡಿಯೋಕ್ಕೆ ಅವಕಾಶ ಇಲ್ಲ. ಇಲ್ಲಿನ ಗ್ರಾಮಸ್ಥರು ಸುಮಾರು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಥರ ಜನನೂ ಇದ್ದಾರೆ ಇಲ್ಲಿ. ಯಾವುದೇ ರೀತಿ RI ಬರಲಿ, ಮಾತಾಡೋಣ. ಜೈ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಶುರು ಮಾಡಿ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಸರ್, ನನ್ನ ಹೆಸರು ಅಲ್ಮೇಲ್ ಅಂತ. ಅಲ್ಮೇಲ್ ಅಂತ. ಇಲ್ಲೆಲ್ಲ ನಾವು ಮನೆ ಬಿದ್ದುಬಿಡ್ತಂತ ಹೇಳ್ಬಿಟ್ಟು ಮಳೆ ಬಂದು ಎಲ್ಲ ನೀರು ಒಳಗಡೆ ನುಗ್ಬಿಟ್ಟು ಹಾವು ಜೇಳು ಇದೆಲ್ಲ ಬಂದುಬಿಡುತ್ತೆ ಒಳಗಡೆ. ಆದ್ರೂ ನಾವು ರೆಡಿ ಮಾಡಿಕೊಂಡು ಹೆಂಗೋ ಒಂದು ಇರ್ತಾಯಿದ್ವಿ. ಒಂದು ನೀರು ವ್ಯವಸ್ಥೆ ಇಲ್ಲ, ಒಂದು ಡ್ರೈನೇಜರ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮಾತ್ರ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ಥರ ಇದೆ ಪರಿಸ್ಥಿತಿ ನಮ್ದಂತ ಹೇಳ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಮಾಡೋದಿಲ್ಲ, ಏನಿಲ್ಲ. ಮತ್ತು ಆವಾಗ ಮಾತ್ರ ಬರ್ತಾರೆ, ಮತ್ತೆ ಟೈಮಲ್ಲಿ ಬರಲ್ಲ. ನಮಗೆ ಎಷ್ಟೇ ಕಷ್ಟ ಬಂದ್ರೂ ಮಳೆ ಬಂದು ನೀರು ತುಂಬಿಕೊಂಡ್ರೆ ಬಂದು ಒಬ್ಬರು ಬಂದು ವಿಚಾರಿಸಲ್ಲ. ಹೆಂಗೆ ಸಂಸಾರ ಮಾಡ್ತಾರೆ, ಮಕ್ಕಳನ್ನ ಹೆಂಗೆ ಇಟ್ಕೊಂಡಿರ್ತಾರೆ ಅಂತ ಒಬ್ಬರು ಬಂದು ನೋಡಲ್ಲ ಸರ್ ನಮಗೆ.
ಈಗ ಇವರು ಬೇರೆ, ಈಗ ಅಧಿಕಾರಿ ವರ್ಗದವ್ರು ಬಂದು ಏನು ಹೇಳ್ತಾರೆ ನಿಮಗೆ? ಅಧಿಕಾರಿ ವರ್ಗದವ್ರು ಬರ್ತಾರೆ ಈಗ ಆಫೀಸರ್ಗಳು, ಅವ್ರು.